ಅಣ್ಣ ಎಲ್ಲರಿಗೂ ನಮಸ್ಕಾರ. ಇವಾಗ ಎಲ್ಲಿದ್ದೀನಿ ಅಂದರೆ ಇವತ್ತು ರೋಡಲ್ಲೇ ಇದ್ದೀನಿ. ಆದರೆ ಇವಾಗ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಹೊಸಕೋಟೆಯಲ್ಲಿರೋ ಕಾಟೇರಮ್ಮನ ದೇವಸ್ಥಾನ. ಇಲ್ಲಿಂದ ಹೇಗೆ ಹೋಗ್ಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟು ನೀವು ಮೆಜೆಸ್ಟಿಕ್ಕಿಂದ ಸರಿ ಯಾವ ಏರಿಯಾದಾರು ಬನ್ನಿ, ಹೊಸಕೋಟೆಗೆ ಬಸ್ಸು ತ ಫಸ್ಟು ಹೊಸಕೋಟೆಗೆ ಹೋಗೋ ಬಸ್ಗಳತ್ತಿ. ತುಂಬ ಹೊಸಕೋಟೆಗೆ ಹೋಗೋ ಬಸ್ಗಳಿದೆ. ನೀವು ಮೆಜೆಸ್ಟಿಕ್ ಆದ್ರೂ ಸರಿ ಎಲ್ಲಿಂದಾದ್ರು ಸರಿ ಹೊಸಕೋಟೆಗೆ ಹೋಗೋನು ಯಾರನ್ನಾರು ಕೇಳಿ ಅಡ್ರೆಸ್ ಹೇಳ್ಬಿಡ್ತಾರೆ. ಈ ಹೊಸಕೋಟೆಗೆ ಹೋಗ್ಬಿಟ್ರೆ ಅಲ್ಲಿಂದ ತುಂಬ ಈಸಿಯಾಗಿ ನಿಮಗೆ ಈ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗ್ಬೋದು. ಇದು ಬಂದ್ಬಿಟ್ಟು ಕಂಬಳಿಪುರ ಅಂತ ಹೇಳ್ತೀವಿ ಹೊಸಕೋಟೆಯಲ್ಲಿ. ಹೊಸಕೋಟೆಯಲ್ಲಿ ಇಳಿದ್ಬಿಟ್ರು ನೀವು ಯಾರು ಆಟೋ ಡ್ರೈವರ್ನ ಕರೆದು ನಿಮ್ಮ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ ನಿಮ್ಮನ್ನು. ಅದಕ್ಕೆ ಬಂದ್ಬಿಟ್ಟಿದ್ದು ಹೊಸಕೋಟೆ. ಏನಾರು ಅಡ್ರೆಸ್ ನಿಮ್ಗೆ ಗೊತ್ತಿಲ್ಲ ಅಂತ ನಾನು ಹೇಳ್ತಾ ಇರೋದು, ಗೊತ್ತಿರೋರಿಗೆಲ್ಲ, ಗೊತ್ತಿಲ್ಲದವರಿಗೆ ನಾನು ಹೇಳ್ತಾ ಇರೋದು ಹೊಸಕೋಟೆ ಅಂತೇಳಿ. ಬಸ್ಸು ನೋಡಿ, ತುಂಬ ಬಸ್ಗಳು ಹೊಸಕೋಟೆಗೆ ಹೋಯ್ತದೆ. ಬಸ್ ಸ್ಟಾಪ್ ಅಲ್ಲಿಂದ ಇಳ್ಕೊಳ್ಳಿ, ಅಲ್ಲಿಂದ ಕಂಬಳಿಪುರ. ತುಂಬ ಆಟೋಗಳಲ್ಲಿ ಶೇರ್ ಆಟೋಗಳಿವೆ. ಇವಾಗ ನಾನು ಹೋಯ್ತಾ ಇರೋದು ಹೊಸಕೋಟೆ ಕಂಬಳಿಪುರಗೆ. ಏನಕ್ಕೆ ಅಂದರೆ ನಾನು ನಿಮ್ಗೆ ಗೊತ್ತು, ವಾರಕ್ಕೊಂದ್ಸಲ, ತಿಂಗಳಿಗೆ ನಾಲ್ಕು ಸಲ ನಾನು ಹೋಯ್ತೀನಿ ಅಲ್ಲಿಗೆ. ನಾನು ಬಿಡಲ್ಲ ಅಷ್ಟು ಬೇಗ ಯಮ್ಮನ್ನ, ಯಾಕಂದರೆ ಆ ಯಮ್ಮನ ನನಗೆ ಈ ಥರ ಮೊಬೈಲಲ್ಲಿ ನಿಂತು ಮಾತಾಡೋಕೆ ಕಲಿಸಿರೋದು. ಅದರಿಂದ ಅಷ್ಟು ಬೇಗ ಮರೆಯೋಕ್ಕಾಗಲ್ಲ. ಮತ್ತು ನಮಗೆ ಇನ್ನೊಂದು ಮೋಸ ಮಾಡಿದವರಿಗೆ ಅಲ್ಲಿ ಓದಿಗೆ ನಾನು ಶಿಕ್ಷೆ ಕೊಡೋಕೆ ಹೇಳಿದ್ದೀನಿ ಆ ಯಮ್ಮನಿಗೆ, ಅವರಿಗೆ ಕಟ್ ತಕ್ಕ ಶಿಕ್ಷೆ ಆಗಬೇಕು. ಯಾಕೆಂದರೆ ನಮ್ಮಂಥವ್ರಿಗೆ ಮೋಸ ಮಾಡಿಬಿಟ್ಟು ಅವರು ಕಾರು ಒಳ್ಳೊಳ್ಳೆ ಮನೆಗಳಲ್ಲಿ ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು ಓಡಾಡ್ತಾರ ನೋಡಿ, ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕು. ಅದಕ್ಕೋಸ್ಕರ ನಾನು ಈ ಕಾಟೇರಮ್ಮನ ದೇವಸ್ಥಾನ ಹುಡ್ಕೊಂಡು ಹೋಗ್ತಾ ಇರೋದು. ಬನ್ನಿ ಇವಾಗ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಮಿಕ್ಕಿ ನಾನು ವೀಡಿಯೋನೆಲ್ಲ ಕಾಟೇರಮ್ಮನ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ಏನೋ ನಿನಗೆ ಆಡಿಯೋ ಮಾಡೋ ಕೆಲಸನ ತಿಳ್ಕೊಂಬಿಟ್ಟಿದ್ದೀರಾ. ಇಲ್ಲಿ ಬರೋದಿಗೆಲ್ಲ ಮೋಸ ಮಾಡಿದವನಿಗೆ ಶಿಕ್ಷೆ ಆಗಬೇಕು ಅಂತ ಬೇಡ್ಕೊಳತ್ತವ್ರೆ, ಒಳ್ಳೇದಾಗ ಬಂತ ಅವನು ಬೇಡ್ಕೊಳ್ಳಲ್ಲ ನೋಡಿ. ಯಾಕೆಂದರೆ ನನಗೆಲ್ಲ ಅಷ್ಟು ಮೋಸ ಮಾಡಿದ್ದಾರೆ. ಅದ್ರೊಳಗಡೆ ನನ್ನ ಮನ್ಸೊಳಗಡೆ ಇರೋ ನೋವು ನಮ್ಗೆ ಮಾತ್ರ ಅರ್ಥ ಆಯ್ತದೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಅವ್ರೇನು ನಗಾಡ್ಕೊಂಡಿರ್ತಾರೆ, ಅವ್ರಿಗೆ ನಾನು ಹೇಳ್ತೀನಿ, ನಗಾಡೋರಿಗೆ ಅನುಭವ ನಿಮ್ಮೊಳಗಡೆ ಒಂದು ನೋವು ಬರ್ತದೆ ನೋಡಿ, ಅವಾಗ ನಿಮ್ಗೆ ಗೊತ್ತಾಯ್ತದೆ. ಅವಾಗ ಎಲ್ಲಿ ದೇವ್ರಂತ ನೀವು ಹುಡುಕ್ಬೇಕಾಯ್ತದೆ ನೀವು. ನೋಡಿ ಎಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ ನೋಡಿ. ಒಂಬತ್ತು ವಾರ ಬಿಡದೆ ಈ ಕಾಯಿಗಳನ್ನ ನೀವು ನೀವು ಕಟ್ಟೋದ್ರಿಂದ ನಿಮಗೂ ಫಲ ಸಿಗ್ತದೆ. ಒಂಬತ್ತು ವಾರ ಆದ್ಮೇಲೂ ನೀವು ಬನ್ನಿ, ಬಂದು ಅವಾಗವಾಗ ಈ ಕಾಟೇರಮ್ಮನ ದೇವಸ್ಥಾನ ನೋಡಿ. ನೋಡಿ ಹೆಂಗಿದೆ ನೋಡಿ, ಎಷ್ಟು ಜನಗಳು ಕಾಯಿ ಕಟ್ತಿದ್ದಾರೆ ನೋಡಿ. ಇವರೆಲ್ಲ ಸುಮ್ಮನೆ ಕಟ್ತಾರ ಹೇಳಿ?
ಯಾಕಂದರೆ ನಾನು ಹೇಳ್ತೇನೆ, ನನಗೆ ತುಂಬ ಜನಗಳಂತ ಲಕ್ಷ ಗಂಟೆ ಕೊಟ್ಟಿದ್ದೀನಿ, ಎಲ್ಲ ನನಗೆ ಬಂದ್ಬಿಟ್ಟು ಮೋಸ ಮಾಡಿರೋದೇ ಇರೋದು. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ನಾನೊಂದು ಅರವತ್ತು ವೀಡಿಯೋ ಹಾಕಿದ್ದೀನಿ. ಈ ಅರವತ್ತು ವೀಡಿಯೋದಲ್ಲಿ ಯಾರೋ ಒಬ್ಬ ಫ್ರೆಂಡ್ ಇದ್ದಾರ ನೋಡಿ ನನ್ನ ವೀಡಿಯೋದಲ್ಲಿ. ಯಾಕಂದರೆ ನಮ್ಮ ಫ್ರೆಂಡ್ಗಳು ಸಮೇತ ನಮ್ಮ ಜೊತೆ ನಿಂತ್ಕೊಳ್ಳಲ್ಲ. ಯಾಕೆ ನಿಂತ್ಕೊಳ್ಳಲ್ಲ ಅಂದರೆ, ಈ ದುಡ್ಡು ಡೀಲ್ ಮಾಡೋತ್ತಿಗೆ ಅವ್ರು ಯಾಕೆ ನಾವು ಇದರಲ್ಲಿ ತಲೆ ಹಾಕ್ಬೇಕಂತ ಅವರು ಓಡಾಗ್ಬಿಡ್ತಾರೆ. ಅದರಿಂದ ನನ್ನ ಜೊತೆಗೆ ಯಾರೂ ನಿಂತ್ಕೊಂಡಿಲ್ಲ. ನನ್ನ ಜೊತೆಗೆ ಅವ ಕಾಟೇರಮ್ಮನ ದೇವಸ್ಥಾನ ಬನ್ನಿ ತೋರಿಸ್ತೇನೆ. ಯಾಕೆಂದರೆ ಒಬ್ಬನೇ ಒಬ್ಬನ ಫ್ರೆಂಡ್ ಸಮೇತ ನನ್ನ ಜೊತೆಗೆ ಯಾರೂ ನನ್ನ ಸಪೋರ್ಟ್ ನಿಂತಿಲ್ಲ. ಅವತ್ತು ನನ್ನ ದುಡ್ಡುಗೋಸ್ಕರ ನಾನು ಎಷ್ಟು ಪರದಾಡ್ದಂದರೆ ನನಗೆ ಒಬ್ಬನಿಗೆ ಗೊತ್ತು. ನಾನು ದುಡ್ಡು ಕೇಳೋಕೆ ಹೋದರೆ ನನ್ನ ರೌಡಿಗಳನ್ನ ಇಟ್ಕೊಂಡು ನನ್ನ ಹೊಡಿಯೋಕ್ಕೆ ಬರೋದು. ಅವಾಗೆಲ್ಲ ನನ್ನ ಜೊತೆಗೆ ನಿಂತಿರೋ ನೋಡಿ. ಈ ಅಮ್ಮನ ಬಗ್ಗೆ ಎಷ್ಟೇ ಮಾತಾಡಿದ್ರೆ ಸಾಲಲ್ಲ. ಅರ್ಧ ಗಂಟೆಲ್ಲೂ ಇಲ್ಲಿ ವಿಡಿಯೋ ಮಾಡ್ತಾನೆ ಇರ್ತೀನಿ. ಯಾಕೆಂದರೆ ಬೇರೆ ದೇವಸ್ಥಾನಕ್ಕಿಂತ ನಾನು ಈ ದೇವಸ್ಥಾನದಲ್ಲಿರೋ ಬಂದಿರೋದು ನನಗೆ ಅನುಭವ ಇರೋದು. ಫಸ್ಟ್ ಇಲ್ಲಿ ಒಳಗಡೆ ಹತ್ತಕ್ಕೆ ಇಲ್ಲಿ ಬಿಡ್ತಾ ಇದ್ವಿ, ಇವಾಗ ಬಿಡ್ತಾ ಇಲ್ಲ ನೋಡಿ. ಇಲ್ಲಿ ದೀಪ ಹಚ್ತಿದ್ದಾರೆ, ಬೆಲ್ಲದ ದೀಪ ಹಚ್ತಿದ್ದಾರೆ ನೋಡಿ. ಈ ಥರ ಬೆಲ್ಲ ಹಾಕ್ಬಿಟ್ಟು ಮಾಡ್ತಾ ಇರೋದು. ಮತ್ತು ಈ ಬೀಗಗಳು ಬೀಗಗಳ ಬಗ್ಗೆ ಹೇಳಬೇಕಲ್ವಾ ನೋಡಿ, ಎಷ್ಟು ಬೀಗಗಳು ಹಾಕಿದ್ದಾರೆ ನೋಡಿ ಆ ಕಡೆ ಈ ಕಡೆ ನೋಡಿ. ನೋಡಿ ಇದೆಲ್ಲ ತುಂಬ್ಕೊಂಬಿಟ್ಟಿದೆ ನೋಡಿ. ಏನಕ್ಕೆ ಗೊತ್ತಾ ಈ ಬೀಗಗಳನ್ನ ಹಾಕೋದು? ಅದೇ ನಮ್ಮ ಜೊತೆ ತುಂಬ ಗಲಾಟೆ ಮಾಡೋಕೆ ಬರ್ತಾರ ನೋಡಿ ಅಂಥವ್ರದ್ದು. ಮತ್ತು ಈ ಅಮ್ಮನ ಹತ್ರ ಹೇಳ್ಬಿಟ್ಟು ಬೀಗ ಹಾಕೋದು. ಈ ಅಮ್ಮ ಅವ್ರ ಬಾಯಿ ತೆಗಿಯಕ್ಕೆ ಬಿಡಲ್ಲ. ಕೆಟ್ಟದ್ದು ಮಾಡೋರಿಗೆ ಏನು ಹೇಳಿ, ಅವನು ಮಾಡ್ತಾನೆ ಇರ್ತಾನೆ. ಅವನು ನೋಡಿ ಒಂದ್ಸಲ ಒಂದ್ಸಲ ಅವನು ಅನುಭವಿಸ್ತಾನೆ. ಇಲ್ಲಿ ಯಾರಿಗೂ ಕೆಟ್ಟದ್ದು ಮಾಡಲ್ಲ, ಎಲ್ಲ ಒಳ್ಳೇದೇ ಮಾಡೋದು. ಕೆಟ್ಟದ್ದು ಮಾಡೋರೆಲ್ಲ ತುಂಬ ಅನುಭವಿಸ್ಬೇಕು. ನಾನು ಅದಕ್ಕೆ ದೇವಸ್ಥಾನಕ್ಕೆ ಅವಾಗ ಬರೋದು. ನಮಗೆ ಮೋಸ ಮಾಡೋರಿಗೆ ತಕ್ಕ ಪಾಠ ಶಿಕ್ಷೆ ಕಲೀಲೇಬೇಕು ನೋಡಿ. ಎಷ್ಟು ಬೀಗ ಹಾಕಿದ್ದಾರೆ ನೋಡಿ. ಕಮ್ಮಿ ಅಂತ ಅವರಿಗೆ ಸಿಗಬಾರ್ದು ನೋಡಿ, ಸ್ವಲ್ಪ ಏನು ಸಿಕ್ಕಬಾರ್ದು ಅವರಿಗೆ. ಅಂದರೆ ನಾನು ಕೊಟ್ಟಿರೋ ಕಡೆಯಿಂದ ಎಷ್ಟು ಸಾಲ ಮಾಡ್ಕೊಂಡು ಬಂದಿದ್ದೀನಿ ಗೊತ್ತಾ? ಅವರಿಗೆಲ್ಲ ಏನು ಉತ್ತರ ಕೊಡೋದು? ಅವ್ರಿಗೆಲ್ಲ ನಾವು ಕೊಡ್ಬೇಕು ತಾನೆ. ಹಾಗೆ ಇಂಥ ನನ್ನ ಮಕ್ಕಳು ನಮ್ಗೆ ದುಡ್ಡು ಕೊಟ್ರೆ ತಾನೆ ತಗೊಂಡೇನಾಗತ್ತಾ? ಸಾಲ ಕೊಟ್ಟವ್ರು ನಾವು ಕೊಡ್ಬೋದು. ಅವ್ರು ನಮ್ಮ ಮೇಲೆ ನಂಬಿಕೆನೂ ಕಳ್ಕೊಂಬಿಟ್ರು, ಇವ್ನು ದುಡ್ಡು ಕೊಡಲ್ಲ ಅಂತ. ನಾನು ಅದಕ್ಕೆ ಹೇಳೋದು ಈ ಅಮ್ಮನ ಹತ್ರ. ಒಳಗಡೆ ನೋವು ನನಗೆ ಒಬ್ಬನಿಗೆ ಗೊತ್ತಾಗೋದು. ಇವಾಗ ಈ ಅಮ್ಮನಿಗೆ ಗೊತ್ತು ಚೆನ್ನಾಗಿ, ಕಾಟೇರಮ್ಮನಿಗೂ ನನ್ನ ನೋವು ಏನು ಅಂತ. ಒಳಗಡೆ ಎಷ್ಟು ನೋವು ಇದೆ ನನಗೆ ಒಬ್ಬನಿಗೆ ಗೊತ್ತು. ಆಟೋ ಓಡಿಸ್ಬಿಟ್ಟು ಇವಾಗ ಲಕ್ಷ ಗಂಟೆ ಸಾಲ ತೀರ್ಸೋಕಾಯ್ತದೆ ಇವಾಗೆಲ್ಲ.
ಆಗಲ್ಲ. ಅದಕ್ಕೆ ಯಮ್ಮ ಅವನಿಗೆ ಶಿಕ್ಷೆ ಆಗಲೇಬೇಕ್ರಿ, ನನ್ನ ದುಡ್ಡು ಬರಲೇಬೇಕು. ನೀವು ಬನ್ನಿ, ಬಿಡೋದು ಈ ಮರದಲ್ಲಿ ನೋಡಿ ಈ ಥರ ಕಾಯಿನ ಕಟ್ಟಿ ಮಿಸ್ ಮಾಡಬೇಡಿ. ಒಂಬತ್ತು ವಾರನೂ ಕಟ್ಟಿ, ಎಷ್ಟೇ ಕಷ್ಟ ಬರ್ತದೆ ನಿಮಗೆ, ಆವಾಗಲೂ ಹೆಂಗಾರು ಬಂದ್ಬಿಟ್ಟು ಕಾಯಿ ಕಟ್ಟಿ, ಅದಕ್ಕೆ ಖಂಡಿತವಾಗಿ ನಿಮಗೆ ಫಲ ಸಿಕ್ಕೇ ಸಿಗ್ತದೆ. ಒಂದು ಮೂರು ನಿಂಬೆಹಣ್ಣು ತ ಆ ಈ ಸೂಳದ ಮೇಲೆ ಚುಚ್ಚೋಣ, ಯಾಕಂದರೆ ದುಡ್ಡು ಕೇಳೋಕ್ಕೆ ಅವನ ಕೈಯಿಂದ ಸ್ವಲ್ಪ ದುಡ್ಡು ಬರ್ಬೇಕು ನನಗೆ. ಅದಕ್ಕೆ ಇಲ್ಲೊಂದು ಮೂರು ನಿಂಬೆಹಣ್ಣು ತಂದ್ಬಿಟ್ಟು ಚುಚ್ಚೋಣ. ನಿಮ್ಗೆ ಹಂಗೂ ಆಗಿಲ್ವಾ, ಇನ್ನೊಂದು ಕೆಲಸ ಮಾಡಿ, ಇಪ್ಪತ್ತೊಂದು ನಿಂಬೆಹಣ್ಣನ್ನು ಹಾರಾಗಿ ತಗೊಂಬನ್ನಿ, ಹಾರ ಮಾಡ್ಕೊಳ್ಳಿ ಅದನ್ನ. ಆ ಇಪ್ಪತ್ತೊಂದು ನಿಂಬೆಹಣ್ಣು ಹಾರ ತಂದ್ಬಿಟ್ಟು ಈ ಅಮ್ಮನ ಕತ್ತಲ್ಲಿ ಹಾಕಿ ಅವ್ರ ಕೈಲಿ ಒಳಗಡೆ ಕೊಡಿ. ಅದು ನಿಂಬೆಹಣ್ಣನ್ನು ತೊಗೊಂಡು ಅವ್ರು ಹಾರ ಹಾಕ್ತಾರೆ. ಯಾಕೆಂದರೆ ನಮ್ಗೆ ಯಾರೋ ತುಂಬ ಈ ಟಾರ್ಚರ್ ಮಾಡ್ತಾರೆ ನೋಡಿ, ಅಂಥವ್ರ ಹೆಸ್ರು ಹೇಳ್ಬಿಟ್ಟು ಹಾರ ಮಾಡಿ ನೀವು. ಅವಾಗೇನಾಯ್ತಾ ಇದ್ದಾರೆ ನೋಡಿ, ಅವಾಗೆಲ್ಲ ನಿಮಗೆ ಒಂಬತ್ತು ವಾರ ಕಾಯಿ ಕಟ್ಟೋದಾದ್ಮೇಲೆ ನಿಮ್ಗೆ ಏನು ಸಿಕ್ಕಿದೆ ಅಂತ, ನನಗೇನು ಸಿಕ್ಕಿದೆ ಅಂತ ನೀವು ಕೇಳಿದ್ರೆ ನೋಡಿ, ಇವಾಗ ನಿಮ್ಮ ಜೊತೆ ಮಾತಾಡಿದ್ದೀನಿ ನೋಡಿ, ಇದೇ ನನಗೆ ಸಿಕ್ಕಿರೋದು. ಅವತ್ತು ನಾನು ಹೇಳಿದೆ ಯೂಟ್ಯೂಬ್ ಚಾನಲ್ ಮಾಡೋ ಅವಕಾಶ ನನಗೆ ಸಿಕ್ಕಿದೆ ಅಂತ. ಇಲ್ಲಿ ಬಂದು ನಿಂತ್ಕೊಂಡು ನಾನು ನೋಡಿ ನೋಡಿ ಮಾತಾಡಿರೋದು. ಯಾಕಂದರೆ ನಾನು ಬಂದ್ಬಿಟ್ಟು ನಾಲ್ಕು ವೀಡಿಯೋ ಹಾಕಿದ್ದೀನಿ, ಈ ನಾಲ್ಕು ವೀಡಿಯೋದಲ್ಲೂ ಬಂದ್ಬಿಟ್ಟು ಬಂದ್ಬಿಟ್ಟು ಇದು ಇದನ್ನು ತೋರಿಸಿದ್ದೀನಿ. ಅವತ್ತು ಇಷ್ಟು ಜನಗಳೆಲ್ಲ ಇತ್ತಿಲ್ಲ ನೋಡಿ. ಇದು ನಾನು ತೋರಿಸ್ತೀನಿ ಅಂದರೆ ಇದು ಬಂದ್ಬಿಟ್ಟು ಇವಾಗ ಕಂಬಿ ಹಾಕ್ಬಿಟ್ಟಿದ್ದಾರೆ, ಸೀಟ್ ಹಾಕ್ಬಿಟ್ಟಿದ್ದಾರೆ ನೋಡಿ. ನೋಡಿ, ನಾನು ಫಸ್ಟ್ ಫಸ್ಟು ನಾನು ಇಲ್ಲಿ ವೀಡಿಯೋ ಮಾಡೋತ್ತಿಗೆ ಈ ಜಾಗ ಬಂದ್ಬಿಟ್ಟು ಒಳಗಡೆ ಬಿಡ್ತಾಯಿದ್ರು. ಇವಾಗೆಲ್ಲ ಇಟ್ಟಿದ್ದಾರೆ ಸೀಟ್ ಹಾಕಿರೋ. ಫಸ್ಟ್ ನಾನು ಬರೋತ್ತಿಗೆ ಸೀಟ್ಗಳಿತ್ತಿಲ್ಲ ಇದಕ್ಕೆಲ್ಲ. ನಂದು ಹಳೆ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಹಳೆ ವೀಡಿಯೋದಲ್ಲಿ ಒಳಗಡೆಲ್ಲ ಬಿಡ್ತಿರು, ಜನಗಳಿಗೆ ಜಾಸ್ತಿ ಆಗ್ಬಿಡುತ್ತಾ ಅದನ್ನ ಇದ್ದಾರೆ ಅಲ್ಲಿ ಹತ್ರ ಬಿಡ್ತಾ ಇಲ್ಲ. ನೋಡಿ ಎಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ ನೋಡಿ. ಒಂಬತ್ತು ವಾರ ಬಿಡೋದು ನೀವು ಕಾಯಿ ಕಟ್ಟಿರಿ, ನಿಮಗೂ ಫಲ ಸಿಗ್ತದೆ ನೋಡಿ. ಅದ್ರದ್ದು ಒಂದೇ ಒಂದು ಫೋಟೋ ಕ್ಲಿಯರಾಗಿ ಒಂದು ಫೋಟೋ ತೊಗೊಳ್ಬೇಕು ಅದ್ರದ್ದು ನೋಡಿ. ಈ ಸೀಟ್ ಹಾಕಿಲ್ಲ ಅಂದರೆ ಅಲ್ಲಿ ಒಳಗಡೆ ಬಿಡ್ತೀರಿ ಫಸ್ಟ್ ಫಸ್ಟು. ಅದು ನೀವು ಕೇಳ್ತಿರ್ಬೋದು ಏನೋ ಒಂದೇ ತಮ್ಮನಲ್ಲಿ ಹಾಕ್ತೀಯ ಅಂತ. ಈ ತಮ್ಮನಲ್ಲಿ ಬಂದ್ಬಿಟ್ಟು ನಾನು ಆ ವಿಡಿಯೋ ಹಾಕೋದಂದರೆ ಅದು ನಾನು ಚೇಂಜ್ ಮಾಡೋಕ್ಕಾಗಲ್ಲ ಅದು.
ಇಲ್ಲಿ ಏನು ತೋರಿಸ್ತೀನಿ ಅಂತ ತಿಳ್ಕೊಂಡ್ಬಿಟ್ಟಿದ್ರಾ? ಇವಾಗ ಅಲ್ಲಿಂದ ಮುಂದೆ ನೋಡಿದ್ರಲ್ಲ ಎಷ್ಟು ಹೈಟಲ್ಲಿ ಇದಾಗ ಅಮ್ಮ, ಇಲ್ಲಿ ನೋಡಿ ಅದೇ ಥರ ದೊಡ್ಡ ದೇವಸ್ಥಾನ ಕಟ್ತಿದಾರೆ ನೋಡಿ. ಆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ ನೋಡಿ, ಇಲ್ಲಿಂದ ತೋರಿಸ್ತೀನಿ. ಇದು ತುಂಬ ದೊಡ್ಡದಾಗಿ ಕಟ್ತಾ ಇದ್ದಾರೆ ಇವಾಗ ನೋಡಿ. ಮೇನ್ ಎಂಟ್ರೆನ್ಸ್ ಹೆಂಗಿದೆ ನೋಡಿ. ಆ ಕಡೆ ಎಲ್ಲ ಹಿಂದ್ಗಡೆ ಪಿಲ್ಲರ್ ಹಾಕ್ಬಿಟ್ಟು ಹೆಂಗೆ ಮಾಡ್ತಿದ್ದಾರೆ ನೋಡಿ. ತುಂಬ ದೊಡ್ಡದೇ ಅಂತ ದೇವಸ್ಥಾನ ಆಗಿ ಬರುತ್ತೆ ಇದು. ಇವಾಗ ತೋರಿಸ್ತೀನಿ, ಇನ್ನು ದೇವಸ್ಥಾನ ಬಂದಾದ್ಮೇಲೆ ನಾನು ತೋರಿಸ್ತೀನಿ ಅವಾಗ ಹೆಂಗಿರ್ತದೆ ಅಂತ ನಿಮಗೆ. ಬುಡ್ಡದ ನೀವು ಬಂದ್ಬಿಟ್ಟು ಕಾಯಿ ಕಟ್ಟಿ, ನಾನು ಇವಾಗಲೂ ಹೇಳ್ತೀನಿ, ನಿಮಗೆ ಮೋಸ ಮಾಡಿದವ್ರಿಗೆ ಖಂಡಿತವಾಗಿ ಶಿಕ್ಷೆನೂ ಆಗ್ತದೆ, ನಿಮ್ಗೆ ಒಳ್ಳೇದು ಆಯ್ತದೆ. ಇಷ್ಟು ಜನ ಬಂದು ಕಟ್ತಿದಾರಲ್ವ.